ಎಸ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಕಳೆದ ವರ್ಷ ನಡೆದಂತಹ ಎಲೆಕ್ಷನ್, ವಿಧಾನಸಭೆ ಅಸೆಂಬ್ಲಿ ಎಲೆಕ್ಷನ್ ಬಹಳ ಕುತೂಹಲ ಕೆರಳಿಸಿತ್ತು. ಅಲ್ಲಿ ಗೆದ್ದು ಬೀಗಿರೋರು ಯಾರು, Congress ಎಷ್ಟು ಬೆಂಬಲ, ಶಾಸಕರ ಬೆಂಬಲ ಇದೆ, BJP ಗೆ ಎಷ್ಟಿದೆ ಅನ್ನೋದನ್ನ ಒಂದಷ್ಟು ವಿಚಾರಗಳಿದೆ, ಅದನ್ನ ನಿಮ್ಮ ಮುಂದೆ ಇಟ್ಬಿಡ್ತೀವಿ. ಅದನ್ನು ಕೂಡ ಫಟಾಫಟ್ ಅಂತ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಬೆಂಗಳೂರು ಕೇಂದ್ರ ಕ್ಷೇತ್ರ ಪರಿಚಯ ಒಂದ್ ಕಡೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ assembly election, Sarvajna Nagar K J George Congress B J P ಅಭ್ಯರ್ಥಿ ವಿರುದ್ಧ ಅರವತ್ತು ಸಾವಿರಗಳ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಇನ್ನು ಗಾಂಧಿನಗರ ದಿನೇಶ್ ಗುಂಡೂರಾವ್ ಅವರು ಹಾಲಿ ಮಂತ್ರಿಗಳಿದ್ದಾರೆ, Congress ನಿಂದ BJP ಅಭ್ಯರ್ಥಿ ವಿರುದ್ಧ ಕೇವಲ ಕೇವಲ ನೂರ ಐದು ಮತಗಳಿಂದ ಗೆಲುವನ್ನ ಸಾಧಿಸಿದ್ರು. ಇನ್ನು ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಇದ್ದಾರೆ, Congress BJP ಅಭ್ಯರ್ಥಿ ವಿರುದ್ಧ ಐವತ್ನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಶಿವಾಜಿನಗರ ರಿಜ್ವಾನ್ ಅರ್ಷದ್ Congress BJP ಅಭ್ಯರ್ಥಿ ವಿರುದ್ಧ ಇಪ್ಪತ್ಮೂರು ಸಾವಿರದ ನೂರ ತೊಂಬತ್ನಾಲ್ಕು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಇನ್ನು ಶಿವಾಜಿನಗರ ರಿಜ್ವಾನ್ ಅರ್ಷದ್ ಆಯಿತು. Shantinagar N A Harris Congress B J P ಅಭ್ಯರ್ಥಿ ವಿರುದ್ಧ ಏಳು ಸಾವಿರದ ನೂರ ಇಪ್ಪತ್ತೈದು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು ಇದೇ ಎನ್ ಎ ಹ್ಯಾರಿಸ್ ಅವರು. ಇನ್ನು ಸಿ ವಿ ರಾಮನ್ ನಗರ ರಘು BJP ಯ ಶಾಸಕರಿದ್ದಾರೆ, Congress ಅಭ್ಯರ್ಥಿ ವಿರುದ್ಧ ಹದಿನಾರು ಸಾವಿರದ ಮುನ್ನೂರ ತೊಂಬತ್ತೈದು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದರು. ಮಹದೇವಪುರ ಮಂಜುಳಾ ಲಿಂಬಾವಳಿ ಇದ್ದಾರೆ, BJP ಶಾಸಕಿ, Congress ಅಭ್ಯರ್ಥಿ ವಿರುದ್ಧ ನಲವತ್ನಾಲ್ಕು ಸಾವಿರದ ಐನೂರ ಎಂಟು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಇನ್ನು ರಾಜಾಜಿನಗರ ಸುರೇಶ್ ಕುಮಾರ್ ಇದ್ದಾರೆ, BJP Congress ಅಭ್ಯರ್ಥಿ ವಿರುದ್ಧ ಹದಿನಾರು ಸಾವಿರದ ಮುನ್ನೂರ ತೊಂಬತ್ತೈದು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಸೊ ಇವಿಷ್ಟು ಕೂಡ ಬೆಂಗಳೂರು ಕೇಂದ್ರ ಕ್ಷೇತ್ರದ ಪರಿಚಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯ ರಿಸಲ್ಟ್ ಏನಾಗಿತ್ತು ಅಂತ. ಯಾಕಂದ್ರೆ ಎರಡ್ ಸಾವಿರದ ಎಂಟರ ಕ್ಷೇತ್ರದ ಪುನರ್ವಿಂಗಡಣೆಯಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಅಸ್ತಿತ್ವಕ್ಕೆ ಬರುತ್ತೆ. ಬೆಂಗಳೂರು ಉತ್ತರ ಹಾಗೂ ದಕ್ಷಿಣ ಕ್ಷೇತ್ರದಿಂದ ಕೆಲವು ಕ್ಷೇತ್ರಗಳನ್ನ ವಿಭಜನೆ ಮಾಡಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಸೃಷ್ಟಿಯಾಗತ್ತೆ. ಎರಡ್ ಸಾವಿರದ ಒಂಬತ್ತರ ಮೊದಲ ಚುನಾವಣೆಯಲ್ಲಿ Congress ಅಭ್ಯರ್ಥಿ ಎಚ್ ಡಿ ಸಾಂಗ್ಲಿಯಾನ ಸೋಲ್ಕೊಳ್ತಾರೆ. ಆದರೆ ಕೇಸರಿ ಬ್ರಿಗೇಡ್ ಅಭ್ಯರ್ಥಿ PC Mohan ಗೆಲುವಿನ ನಗೆ ಬೀರ್ತಾರೆ. ಆವತ್ತಿನಿಂದ ಸತತ ಮೂರು ಬಾರಿ ಉದ್ಯಮಿ ಕಮ್ ರಾಜಕಾರಣಿಯಾಗಿದ್ದಾರೆ, ಗೆಲುವಿನ ಖುಷಿಯಲ್ಲೇ ಇದ್ದಾರೆ. ಒಂಬತ್ತು ತಿಂಗಳ ಹಿಂದೆ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭೆ ಕ್ಷೇತ್ರ ವ್ಯಾಪ್ತಿಯ ಎಂಟು ಕ್ಷೇತ್ರಗಳಲ್ಲಿ Congress ಐದು, BJP ಮೂರರಲ್ಲಿ ಗೆಲುವು ಸಾಧಿಸಿದೆ. ಅಂದ್ರೆ ಈ ಹಿಂದಿನಂತೆ ಯಥಾಸ್ಥಿತಿಯನ್ನ ಕಾಯ್ದುಕೊಂಡಿದೆ. ಸರ್ವಜ್ಞ ನಗರ, ಗಾಂಧಿನಗರ, ಚಾಮರಾಜಪೇಟೆ, ಶಿವಾಜಿನಗರ, ಶಾಂತಿನಗರ, ರಾಜಾಜಿನಗರ, ಸಿ ವಿ ರಾಮನ್ ನಗರ ಹಾಗೂ ಮಹದೇವಪುರ ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಅದೇ ಕಾರಣಕ್ಕೆ ಇದನ್ನ ನಾವು ಮಿನಿ ಇಂಡಿಯಾ ಅಂತ ಕರೆಯೋದು.
ಎಸ್, ನಾನೀಗಾಗಲೇ ಹೇಳಿದಂತೆ ಅನೇಕ ಭಾಷೆ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಮಜಲುಗಳು, ಒಂಥರ ವೈವಿಧ್ಯತೆಯಲ್ಲಿ ಏಕತೆ ಅಂತೀವಲ್ಲ, ಹಂಗೆ ಬೆಂಗಳೂರು ಕೇಂದ್ರ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಎಸ್, ಇವತ್ತಿನ ಲೋಕಸಭೆ ಅಂದ್ರೆ ಈ ಬೆಂಗಳೂರು ಕೇಂದ್ರ ಲೋಕಸಭೆಯ ಕ್ಷೇತ್ರದ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದಷ್ಟು ಇನ್ಪುಟ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಾಜಕೀಯ ಪ್ರತಿನಿಧಿಯಾದಂತಹ ಪ್ರಶೋಭ್ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶೋಭ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬೆಂಗಳೂರು ಕೇಂದ್ರ ಅಂತಂದ್ರೆ ನಾನು ಈಗಾಗಲೇ ಒಂದಷ್ಟು ಅಂಶಗಳನ್ನ ಹೇಳಿರೋ ಪ್ರಕಾರ ಹಲವಾರು ಮೇಲಾಟಗಳನ್ನು ನೋಡಿದೀವಿ. ಬಟ್ ಆದ್ರೆ BJP ಒಂದು ಪಾರುಪತ್ಯವನ್ನ ಸಾಧಿಸ್ಕೊಂಡು ಬಂದಿದೆ. ಬಟ್ ಈ ಬಾರಿ ಪ್ರಬಲ ಮಿನಿಸ್ಟರ್ಗಳು Congress ಬೆನ್ನಿಗಿದ್ದಾರೆ, ಶಾಸಕರು ಅನ್ನೋದಕ್ಕಿಂತ ಹೆಚ್ಚಿನ ಶಾಸಕರಿದ್ದಾರೆ, ಒಂದು ಲೋಕಲ್ ಬೆಂಬಲ ಇದೆ ಅನ್ನೋದಕ್ಕಿಂತ ಮಿನಿಸ್ಟರ್ಗಳು ಪಣ ತೊಟ್ಟು ನಿಂತಿದ್ದಾರೆ, ಗೆಲ್ಲಿಸ್ಕೊಂಡು ಬರಬೇಕು ಅಂತ. ಏನ್ ಹೇಳ್ತೀರಿ?
ಈ ಒಂದು ಕಳೆದ ವಿಧಾನಸಭೆ ಚುನಾವಣೆಯ ಒಂದು ಸಂದರ್ಭದಲ್ಲಿ Congress ಗೆ ಒಂದು ವಿಷಯ ಮನವರಿಕೆ ಆಗಿದೆ. ಅದೇನು ಅಂತ ಹೇಳಿದ್ರೆ, ಮುಸ್ಲಿಂ ಮತಗಳು, ಇಸ್ಲಾಂ ಮತಗಳು ಪೋಲರೈಸ್ ಆಗಿದೆ ಅಂತ. ಮುಖ್ಯವಾಗಿ Congress ಗೆ ಇವ್ರದ್ದು ಒಂದು ವೋಟ್ ಬ್ಯಾಂಕ್ ಏನಿದೆ ಅದು ಅವ್ರಿಗೆ ಭದ್ರ ಆಗಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಆಗಲೇ ಒಂದು ನೀವು ಒಂದು ಕ್ಷೇತ್ರದ ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ಒಂದು ಹೇಳಿದ್ರಿ, ಇದು ಮಿನಿ ಇಂಡಿಯಾ, ಇದರಲ್ಲಿ ಎಷ್ಟು ಹಿಂದೂಗಳಿದಾರೋ ಅದರ ಒಂದು ಗಣನೀಯವಾಗಿ ಒಂದಷ್ಟು strong percentage of Muslim votes ಆ ಒಂದು ಲೋಕಸಭೆ ಕ್ಷೇತ್ರದಲ್ಲಿ ಬರುತ್ತೆ, ಬೆಂಗಳೂರು ಕೇಂದ್ರ ಲೋಕಸಭೆ ಕ್ಷೇತ್ರದಲ್ಲಿ. ಸೊ ಈ ಒಂದು ನಿಟ್ಟಿನಲ್ಲಿ ಅಷ್ಟು ಪೋಲರೈಸ್ ಆದ್ರೂ ಕೂಡ ಕಳೆದ ಬಾರಿನೂ ಅಲ್ಲಿ ಅಲ್ಪಸಂಖ್ಯಾತರ ಒಂದು ಪ್ರತಿನಿಧಿನೇ ಇದ್ದರು ಅವರು, ರಿಜ್ವಾನ್ ಅರ್ಷದ್. ಅವ್ರಿಗೂ ಸಹ ಕಡಿಮೆ ಮತಗಳು ಬಂದಿತ್ತು. ಅಂದರೆ ಒಂದು ಅಂತರ ಏನಿತ್ತು ಅದು ಅಷ್ಟು ಡಿಫ್ರೆನ್ಸ್ ಇರಲಿಲ್ಲ ಟೂ ತೌಸಂಡ್ ಫೋರ್ಟೀನ್ ಕಂಪೇರ್ ಮಾಡಿದ್ರೆ. ಸೊ ಟೂ ತೌಸಂಡ್ ಫೋರ್ಟೀನಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಓಟಲ್ಲಿ PC Mohan ಗೆಲ್ ಗೆಲ್ತಾರೆ. ಅದೇ ಟೂ ತೌಸಂಡ್ ನೈನ್ಟೀನಲ್ಲಿ ಅಂತರ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ಎಲ್ಲೋ ಒಂದು ಕಡೆ ಅಲಾರಂ PC Mohan ಇತ್ತು. ಈ ಬಾರಿ ಇನ್ನಷ್ಟು ಪೋಲರೈಸ್ ಆಗಿ ಮತ್ತೆ ಅಹಿಂದ ಮತಗಳು ಏನಾದರೂ ಮನ್ಸೂರ್ ಖಾನ್ ಅವ್ರಿಗೆ ಬಂದರೆ ಬಂದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ PC Mohan ಗೆ ಹಿನ್ನಡೆ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ.
ಇನ್ನು BJP ಟಿಕೆಟ್ ಕೊಡೋ ಸಂದರ್ಭದಲ್ಲೂ ಕೂಡ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿರುವಂತಹ PC Mohan ಅವರಿಗೆ ಟಿಕೆಟ್ ಕೊಟ್ಟಾಗ ಅಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರಲಿಲ್ಲ, ಅಂದ್ರೆ ಟಿಕೆಟ್ಗೋಸ್ಕರ ಬೇರೆಯ ಪೈಪೋಟಿ ಇರಲಿಲ್ಲ. Congress ನಲ್ಲಿ ಅಂತ ಬಂದಾಗ ರಿಜ್ವಾನ್ ಅರ್ಷದ್ ಅಂತೇಳಿ ಪ್ರಾರಂಭದಲ್ಲಿ ಅಂತ ಅಂದುಕೊಂಡ್ರು, ಬೇರೆ ಬೇರೆಯವರ ಹೆಸರು ಕೇಳಿಬಂತು, ಆಮೇಲೆ Mansoor Ali Khan ಅವರು ಟಿಕೆಟ್ ಕೊಟ್ಟರು. ಬಟ್ ಆದ್ರೆ ಅಲ್ಪಸಂಖ್ಯಾತ ಮತಗಳು ಹೆಚ್ಚಿನದಾಗಿ ಇರೋದಕ್ಕೂ ಕೂಡ ಒಂದಷ್ಟು ಕ್ರಿಶ್ಚಿಯನ್ ನಾಯಕರು ಕೂಡ ಬಂದು ನಮ್ಮ ಒಂದು ಪ್ರತಿನಿಧಿಗೆ ಕೊಡಬಹುದಾಗಿತ್ತು ಅನ್ನೋ ಒಂದು ಒಂದು ಸಣ್ಣ ಮಟ್ಟದ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಸೊ ಎರಡೂ ಇದರಲ್ಲೂ ಕೂಡ ಅಂತಹ ಭಾರೀ ಅಸಮಾಧಾನ ಏನಿಲ್ಲ. ಸೊ ಟಿಕೆಟ್ ತಗೊಂಡು ಈ PC Mohan ಅವರಂತೂ ಚುನಾವಣೆಗೂ ಮೊದಲಿಂದಲೇ ಪ್ರಚಾರದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು, ಅಂದ್ರೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದ್ರು. ಸೊ ಟಿಕೆಟ್ ವಿಚಾರಕ್ಕೆ ಎರಡೂ ಒಂದು ಪಕ್ಷದ ಬಗ್ಗೆ ಹೇಳೋದಾದ್ರೆ
ಪ್ರಾರಂಭದಲ್ಲಿ ಅಂದರೆ two thousand twenty three ending ಮತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಪ್ರಾರಂಭದಲ್ಲಿ ಒಂದಷ್ಟು ಚರ್ಚೆಗಳು ಬಿ ಜೆ ಪಿಯ ಒಂದು ಪಾಳ್ಯದಲ್ಲಿ ಒಂದಾಯಿತು. ಅದೇನು ಅಂತ ಹೇಳಿದ್ರೆ, ವಿದೇಶಾಂಗ ಸಚಿವರಾಗಿರುವಂಥ ಎಸ್ ಜೈಶಂಕರು ಎಲ್ಲೋ ಒಂದು ಕಡೆ ಇಲ್ಲಿ ನಿಲ್ತಾರೆ ಅನ್ನೋದೊಂದು ರೂಮರ್ ಹಬ್ಬಿತ್ತು. ಆದರೆ ಅದು ಸುಳ್ಳಾಯಿತು. ಕೊನೆಗೆ ಪಿ ಸಿ ಮೋಹನ್ಗೆ ಟಿಕೆಟ್ ಗಟ್ಟಿ ಆಯಿತು. ಆದ್ರೂ ಇಲ್ಲಿ ಮನ್ಸೂರ್ ಖಾನ್ ಅವ್ರಿಗೆ ನಮಗೆ ಬಂದಿರೋವಂಥ ಮಾಹಿತಿ ಪ್ರಕಾರ, ಅದೇ ಬೆಂಗಳೂರು ಉತ್ತರ ನಾವು ಕ ಅನಲೈಸ್ ಮಾಡೋಕ್ಕೆ ಹೋದರೆ, ಬೆಂಗಳೂರು ಉತ್ತರದಲ್ಲಿ ಟಿಕೆಟ್ನ ಕೇಳಿ ಪಡೆದವರು ರಾಜೇಗೌಡ, ಆದರೆ ಇಲ್ಲಿ Congress ಅವರು ಕೊಟ್ಟರು ಮನ್ಸೂರ್ ಖಾನ್ಗೆ. ಸೊ ಇದು ಎಲ್ಲೋ ಒಂದು ಕಡೆ Mansoor Khan was not ready. ಯಾಕೆ ಅಂತ ಹೇಳಿದ್ರೆ, ಅವರು ಫಸ್ಟ್ ಟೈಮ್ ಈ ಒಂದು ಎಲೆಕ್ಟ್ರಾಲ್ ಪಾಲಿಟಿಕ್ಸಲ್ಲಿ ಇದು ಫಸ್ಟ್ ಟೈಮ್ ಬಂದಿರೋವಂಥದ್ದು. ಸೊ ಫಸ್ಟ್ ಟೈಮ್ ಮಾಡಿರುವಂಥ ಒಂದು ಕ ಈ ಒಂದು ಪ್ರಯತ್ನದಲ್ಲಿ ಹಿಂದೆ ಒಂದಷ್ಟು ಎಫರ್ಟ್ಸ್ ಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ಮೊದಲೇಗಾಗಿ ಕ್ಷೇತ್ರ ಪರಿಚಯ ಬೇಕಾಗತ್ತೆ. ಆ ಕ್ಷೇತ್ರದಲ್ಲಿ ಎಷ್ಟು ವಿಧಾನಸಭೆ ಇರುತ್ತೆ, ಅಲ್ಲಿ ಎಷ್ಟು ಮೀಟಿಂಗ್ಗಳು ಮಾಡಿದ್ದಾರೆ, ಮತ್ತು ಅಲ್ಲಿರುವಂಥ ಬ್ಲಾಕ್ Congress, ಯಾಕೆಂದರೆ ಅವ್ರು Congress ಪ್ರತಿನಿಧಿ ಆಗಿರೋದ್ರಿಂದ ಅಲ್ಲಿರುವಂಥ ಬ್ಲಾಕ್ Congress ಪ್ರೆಸಿಡೆಂಟ್ಗಳಾಗಿರ್ಬೋದು, ಅಥವಾ ಸ್ಥಳೀಯ ಒಂದಷ್ಟು ಪ್ರಾಬ್ಲಮ್ಸ್ಗೆ ಅವರೊಂದು ಧ್ವನಿ ಮಾ ಕೊಡುವಂಥದ್ದಾಗಿರ್ಬೋದು, ಧ್ವನಿ ಏರ್ಸೋದಾಗಿರ್ಬೋದು, ಇದು ಯಾವುದೂ ಕೂಡ ಅವ್ರು ಮಾಡಿರಲಿಲ್ಲ. ಕೇವಲ ಒಂದು ಚುನಾವಣೆ ವಿಷಯಕ್ಕೆ ಮಾತ್ರ ಅವರು ಎಂಟ್ರಿ ಕೊಟ್ಟಿರೋದು. ಎಲ್ಲೋ ಒಂದು ಕಡೆ ಅವ್ರಿಗೆ ಇದೊಂದು ಮೈನಸ್ ಆಗಬಹುದು ಅನ್ನೋದು ಒಂದಷ್ಟು ಚರ್ಚೆ ಇದೆ. ಯಾಕೆಂತ ಹೇಳಿದ್ರೆ, ಅವ್ರು ಸ್ಟಾರ್ಟಿಂಗಿಂದನೂ ಅದೇ ಕ್ಷೇತ್ರದಲ್ಲಿ ಅವ್ರು ಫೇಮಸ್ಸು ಅಥವಾ ಅವ್ರ ಜನಸಂಪರ್ಕ ಹೊಂದಿದ್ರೆ ಎಲ್ಲ ಒಂದು ಕಡೆ ಪ್ಲಸ್ ಆಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.